ಹಾಯ್, ನಮಸ್ಕಾರ ಸ್ನೇಹಿತರೆ. ಇಂದು ಜುಲೈ 23, 2025ರಂದು BSF ಇಂದ ನೇಮಕಾತಿ ಆರಂಭ ಆಗಿದೆ ಸ್ನೇಹಿತರೆ. 3588 ಹುದ್ದೆಗಳ ಕಾನ್ಸ್ಟೇಬಲ್ ಟ್ರೇಡ್ಸ್ಮ್ಯಾನ್ recruitment 2025 notification ಹೊರಬಿದ್ದಿದೆ ಸ್ನೇಹಿತರೆ. ವಿಡಿಯೋದಲ್ಲಿ ನಾನು ಈ ಹುದ್ದೆಗಳ ವಿವರ, ಅರ್ಜಿ ಪ್ರಕ್ರಿಯೆ, ಟಿಪ್ಸ್ ಮುಂತಾದ ಅಂಶಗಳನ್ನು ಕವರ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಒಟ್ಟು ಹುದ್ದೆಗಳ ಸಂಖ್ಯೆ 300 3 ಸಾರಿ 3588. ಹುದ್ದೆಗಳ ವಿಭಜನೆ ನೋಡಿ ಸ್ನೇಹಿತರೆ. ಕಾಠಿಣ್ಯ ವ್ಯಾಪಾರ, cook, barber, water carrier, sweeper. ಸ್ನೇಹಿತರೆ, ವೇತನ ಶ್ರೇಣಿ ನೋಡೋದಾದರೆ 21,700 ರೂಪಾಯಿಯಿಂದ 69,000 ರೂಪಾಯಿವರೆಗೆ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಕೇಂದ್ರ ಸರ್ಕಾರದಲ್ಲಿ ಏಳನೇ ವೇತನ ಜಾರಿಗಿದೆ ಮತ್ತು ಈ ಹುದ್ದೆ ಲೆವೆಲ್ 3ಯಲ್ಲಿದೆ. ವಯಸ್ಸಿನ ಮಿತಿ ನೋಡೋದಾದರೆ ಸ್ನೇಹಿತರೆ, 18 ವರ್ಷದಿಂದ 25 ವರ್ಷ. OBC, SC, ST age relaxation ಅನ್ವಯ ಇರುತ್ತೆ ಸ್ನೇಹಿತರೆ. ಅರ್ಜಿ ಪ್ರಕ್ರಿಯೆ ಮತ್ತು ಪ್ರಮುಖವಾದ ದಿನಾಂಕಗಳನ್ನು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಅಧಿಕೃತ ವೆಬ್ಸೈಟ್ BSF recruitment portal, ಇದು ವೆಬ್ಸೈಟ್ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಪ್ರಾರಂಭವಾದ ದಿನಾಂಕ ಜುಲೈ 26, 2025. ಅಂತಿಮ ದಿನಾಂಕ ಅರ್ಜಿ ಸಲ್ಲಿಸಲು ಆಗಸ್ಟ್ 25, 2025ರಂದು ಅಂತಿಮ ದಿನಾಂಕವಾಗಿರುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಅರ್ಜಿ ಶುಲ್ಕ UR, OBC, EWS ಅಭ್ಯರ್ಥಿಗಳಿಗೆ 100 ರೂಪಾಯಿ, SC, ST, female, ESM ಅಭ್ಯರ್ಥಿಗಳಿಗೆ ಉಚಿತವಾಗಿ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಸ್ನೇಹಿತರೆ? ಮೊದಲಿಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಮತ್ತು ಟೆಸ್ಟ್ ಇರುತ್ತೆ ಸ್ನೇಹಿತರೆ. ಮತ್ತು ಆಮೇಲೆ ಸಂಬಂಧಿತ ವ್ಯಾಪಾರದಲ್ಲಿ ಪ್ರಾಯೋಗಿಕ ಪರೀಕ್ಷೆ ಇರುತ್ತೆ ಸ್ನೇಹಿತರೆ. ಆಮೇಲೆ ಎಕ್ಸಾಮ್ ಇರುತ್ತದೆ ಮತ್ತು ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಮೆಡಿಕಲ್ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅರ್ಜಿ ಈಗಲೇ ಸಲ್ಲಿಸಿ ಮತ್ತು ಮುಗಿಯುವ ಮುಂಚೆ ಸಲ್ಲಿಸಿ ಸ್ನೇಹಿತರೆ. ದಯವಿಟ್ಟು ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಮತ್ತು ವೆಬ್ಸೈಟಲ್ಲಿ ಸಿದ್ಧವಾಗಿ. ಫಿಸಿಕಲ್ ಫಿಟ್ನೆಸ್ ಮೇಲೆ ಯೋಚಿಸಿ ಸ್ನೇಹಿತರೆ, ತುಂಬ ಫಿಸಿಕಲ್ ಫಿಟ್ನೆಸ್ ಮೇಲೆ ಯೋಚಿಸಿ ಮತ್ತು ಟ್ರೇಡ್ ಟೆಸ್ಟ್. ಸ್ನೇಹಿತರೆ, ಇತರೆ BSF ಹುದ್ದೆಗಳ ಬಗ್ಗೆ ಮಾಹಿತಿ ಬೇಕಿದ್ದರೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ Karnataka government jobs education ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಜೈ ಹಿಂದ್, ಜೈ ಕರ್ನಾಟಕ.